ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಒಂದು ತುಡುಬೆ ಜೇನು ಅಂತಾರಲ್ಲ, ಅದನ್ನ ಜೇನು ಕೀಳನೆ, ಅದು ಯಾವ ಥರ ಇರ್ತದೆ ನಾನು ತೋರ್ಸೋಣ ಅಂದ್ಬಿಟ್ಟು ನಾನು ಬಂದಿದ್ದೀನಿ ನಮ್ಮ ಹುಡುಗನ ಕರ್ಕೊಂಡು. ಇವತ್ತು ನೋಡಿ ಇಲ್ಲೇ ಐತೆ, ಯಾವ ಥರ ಕಟ್ಟಿರ್ತದೆ ಅನ್ನೋದು ತೋರಿಸ್ತೀನಿ ಬನ್ನಿ ನಾನು ನಿಮಗೆ. ಸ್ನೇಹಿತರೆ ನೋಡಿ ಸ್ನೇಹಿತರೆ, ಇಲ್ಲಿ ಒಳಗಡೆ ಜೇನೈತೆ, ತೆಗಿಬೇಕೀಗ. ಯಾವ ಥರ ಐತೆ ಅಂತ ನಾನು ತೋರಿಸ್ತೀನಿ. ಸಿಂಪಲಾಗಿ ಕಲ್ಲಲ್ಲಿ ಕಟ್ಟೈತೆ, ಕಚ್ಚಿದ್ರೆ ಹುಳ ಕಚ್ಚಿಸ್ಕೋಬೇಕಾಯ್ತದೆ, ಈಗ ಓಡೋಗ್ಬೇಕಾಯ್ತದೆ ಅಂಥದ್ದೊಂದು ಸ್ಥಿತಿ. ನೋಡಿದಿರಲ್ಲ ತುಡುಬೆ ಜೇನು ಅಂದರೆ ಹೊಗೆ ಹಾಕ್ಬೇಕು. ನಾನು ಬ ಇದು ತರಲ್ಲ, ಹೊಗೆ ಹಾಕ್ಬಾರ್ದು ಅಂದ್ಬಿಟ್ಟು ಬೆಂಕಿ ಬಣ್ಣ ತರಲ್ಲ, ಏನು ತರಲ್ಲ. ಯಾಕೆಂದರೆ ಬೆಂಕಿ ಕಿರಿಗೆ ಕೆಡ್ಸೋಕ್ಕಾಗಲ್ಲ, ಬೇಸಿಗೆ ಕಾಲ, ಅದಕ್ಕೋಸ್ಕರನೇ. ಒಳಗೈತೆ ಕಲ್ಲಲ್ಲಿ ಒಳಗಡೆ ಐತೆ ಈಗ ಇದ್ರ ಒಳಗಡೆ ಇತ್ತೆ ಇಲ್ಲ. ನಾನು ಇದು ಸಪೋರ್ಟಾಗಿ ಆರೇನು ತರಲ್ಲ, ಬಂದ್ಬಿಟ್ಟೆ ಆ ಥರದಲ್ಲಿ. ಕಲ್ಲೊಳಗಡೆ ಕಟ್ಟೈತೆ ನೋಡಿ ಇಲ್ಲಿ. ಎಲ್ಲ ಕ್ಲೀನ್ ಮಾಡ್ಬಿಡಿ ತಡೀರಿ ಮೊದಲು. ಜೇನುಗಳು ಕೀಳೋದು ಹೆಂಗಿದ್ರೆ ಟೆಕ್ನಿಕ್ಸ್ನ ಇದ್ರೆ ತೋರಿಸ್ತೀನಿ ನಿಮಗೆ. ಅವಕ್ಕೆ ಉರ್ಬೇಕು ನಾವು, ಉರ್ಬಿ ಹುಳ ಸ್ಟ್ರಾಂಗ್ ಆಗಿಬಿಡ್ತವೆ ನೋಡಿ. ಆಗಲೇ ಎರಡು ಕಚ್ಬಿಟ್ಟು ಹುಳ, ಯಾಕೆಂದರೆ ಇಲ್ಲಿ ಬಿಸಿಲ ಸ್ವಲ್ಪ ಮರದ್ನಳ್ಳೈತಲ್ಲ ಇಲ್ಲಿ, ಅದರಿಂದನೇ ಹುಳ ಸ್ಟ್ರಾಂಗ್ ಆಗೈತೆ ಇದು. ಅವು ಕಚ್ಚಕ್ಕೆ ಬೇರೆ ಅಂತ ಹುಳ ಈಚೆ ಇರ್ತವೆ. ಅವಕ್ಕೆ ಏನು ಮಾಡ್ತೀನಿ ನೋಡಿ ಐಡಿಯಾನ.
ಓ ಸರಿಯಾಗತ್ತೆ ಚಿಕ್ಕಪ್ಪ. ಎಲ್ಲ ಎದ್ಬಿಟ್ಟ.
ಇದು ಬೆಂಕಿ ಹಾಕ್ತೀವಲ್ಲ ಸ್ನೇಹಿತರೆ, ಅದರಿಂದ ಹುಳ ಸ್ಟ್ರಾಂಗ್ ಆಗಿ ಕಚ್ಚಿಗೆ ಬೇರೆ ಈಚೆ ಕಡೆ ಸೈನಿಕರ ಥರ ಕಾಯ್ಕೊಂಡಿರ್ತಾರೆ ಬಾಗಿಲಲ್ಲಿ. ಯಾವ ಹುಳ ಒಂದು ಎರಡು ಹುಳ ಕಚ್ಬಿಟ್ಟು ಇರಲಿ, ಆದರೂ ನಾನು ಕಚ್ಚಂಗಿಲ್ಲ ಅಂತ ಮಾಡಿದೆ ನೋಡಿ. ಏನೋ ಇವತ್ತು ನೋಡಿ ತುಪ್ಪದ ಕೈ ಯಾವ ಥರ ಐತೆ ಅಂತ ಕಚ್ತಾ ಇರಲ್ಲ, ಹೆಚ್ಚಿಗೆ ಹಂಗೆ ಕೀಳ್ತಾ ಇದ್ದೆ ನಾನು ಜೇನ. ಸಾನೆ ತುಪ್ಪ ಇಲ್ಲ, ಎಲ್ಲ ಕಾಯಿ ಕೂತ ಕೈ ಹಾಕಿಗೆ ಭಯ ಸ್ನೇಹಿತರೆ, ಕಚ್ಚಾಕ್ಬಿಡ್ತಾವಂತ ನೋಡಿ. ಆಗಲೇ ಇತ್ತು, ನಾನು ಬೇರೆ ಏನು ಸಪೋರ್ಟ್ ತಗೊಳ್ಳಿಲ್ಲ.
ನೋಡಿ ಸ್ನೇಹಿತರೆ, ಹುಳ ಕಚ್ತು, ಆದರೂ ಬಿಡ್ಲಿಲ್ಲ ನಾನು. ಬೆಂಕಿನ ಇಕ್ಲ ಕೀಳ್ತಾ ಇದ್ದೀನಿ. ಸ್ಟ್ರಾಂಗ್ ಹುಳ ಇದು, ವಿಪರೀತ ಸ್ಟ್ರಾಂಗು. ನೋಡಿ ಇಷ್ಟು ಸಿಕ್ತು ಜೇನು. ಯಾಕೆಂದರೆ ನಾಳೆ ಹುಣ್ಣಿಮೆ, ಹದಿನೈದು ದಿನ ಆಗೈತೆ ಇದು. ಹುಳ ಎಬ್ರಿಸ್ಬಿಟ್ಟು ತಿರ್ಗಾ ಪುನಃ ಮರಿ ಆಗೈತೆ. ಸಾನೇನಿಲ್ಲ, ಒಂದು ಸ್ವಲ್ಪ ಐತೆ, ಆದರೂ ಸ್ವಲ್ಪ ಮಣ್ಣಾಯಿತು, ಇರಲಿ ಪರವಾಗಿಲ್ಲ. ಹುಳ ಒಂದಷ್ಟು ಹುಳ ಕಚ್ತು ನೋಡಿ. ಒಂದು ಆರು ಏಳು ಕೈ ಕಟ್ಟಿತ್ತು, ಅದು ತುಪ್ಪ ಎಲ್ಲ ಕುಡ್ಕೊಂಡೈತೆ. ಒಂದಿಷ್ಟೇ ಸ್ವಲ್ಪ ಇದೆ ತುಪ್ಪ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಬನ್ನಿ, ಇಲ್ಲಿ ಹೊರಗಡೆ ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಬೆಂಕಿ ಹಾಕ್ಲಿಲ್ಲ, ಹುಳ ಸಾಯಿಸ್ಬಿಡ್ದು ಅಂದ್ಬಿಟ್ಟು, ಆದರೂ ಒಂದು ಆರು ಏಳು ಹುಳ ಕಚ್ಬಿಟ್ಟ ನನಗೆ, ಪರವಾಗಿಲ್ಲ. ತುಪ್ಪ ಏನೋ ಆಯಿತು ಸ್ವಲ್ಪ, ಏನೋ ಮನೆಗೆ ಏನೋ ತಿನ್ನೋಕೈತೆ ನೋಡಿ. ಇಲ್ಲೂ ಆಯ್ತು, ಕವರಲ್ಲಿ ಐತೆ, ನಮ್ಮ ಹುಡುಗ ಹಾಕಿದ ನೋಡಿ, ತೋರಿಸ್ತೀನಿ ನಿಮಗೆ. ಇಲ್ಲೆಲ್ಲ ಐತೆ ನೋಡಿ, ಇದೈತೆ ನೋಡಿ, ಇದಾಯ್ತು ಸೋಪ್ ತುಪ್ಪ ನೋಡಿ, ಐತೆ ನೋಡಿ ಸ್ನೇಹಿತರೆ. ಒಳ್ಳೆ ಪ್ಯೂರ್ ತುಪ್ಪ ಇದು, ಫ್ರೆಶ್ ಆಗೈತೆ. ನಿನ್ನೆ ಮೊನ್ನೆ ಮೂರು ದಿವಸದ ತಂದುಬಿಟ್ಟಿರೋ ತುಪ್ಪ ಇದು. ಹಳೆ ತುಪ್ಪ ಆದ್ರೆ ಏನಾಯ್ತು ಗೊತ್ತೇ ಸ್ನೇಹಿತರೆ, ಎಲ್ಲ ಕಪ್ಪು ಬಂದ್ಬಿಟ್ಟು ಬ್ಲ್ಯಾಕ್ ಬಂದ್ಬಿಟ್ಟು ಹುಳಿ ಇರ್ತದೆ, ಅದು ಚೆನ್ನಾಗಿರ್ತದೆ, ಕೆಡಲ್ಲ. ಎಷ್ಟೇ ವರ್ಷ, ಸಾವಿರಾರು ವರ್ಷ ಮಡಗಿ ನೀವು ಜೇನುತುಪ್ಪಕ್ಕೆ, ಅದಕ್ಕೆ ಏನೂ ಆಗಲ್ಲ. ನಾಲ್ಕು ಸಾವಿರ ವರ್ಷ ಮಾಡ್ಬೇಕಾದ್ರೆ ಮಡಗ್ಬೋದು. ಆ ಥರ ಜೇನುತುಪ್ಪಕ್ಕೊಂದು ಕ್ವಾಲಿಟಿ ಐತೆ, ಇದರಲ್ಲೇ ಐತೆ. ಇದು ತುಡುಬೆ ಜೇನು ಅಂತಾರೆ ಇದು. ಆದರೆ ತುಡುಬೆ ಜೇನು ಯಾವ ಥರ ಇರ್ತದೆ ಅನ್ನೋದು ಕಲ್ಲಲ್ಲಿ ಅನ್ನೋದು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಡೀಟೇಲು. ತುಪ್ಪ ಸ್ನೇಹಿತರೆ ಭಾರ ಇರ್ತದೆ ಇದು, ತುಪ್ಪದ ಹಿಂಟೆ ಇದು ಭಾರ ಇರ್ತದೆ ಜಾಸ್ತಿ ಇದು. ಇದು ಖಾಲಿ ಕಾಯಿ ನೋಡಿ, ಹುಳ ಎಲ್ಲ ಖಾಲಿ ಆಗೈತೆ, ಒಳಗಡೆ ಹುಳ ಎಬ್ರಿಸ್ಬಿಟ್ಟೈತೆ. ಇನ್ನೊಂದು ಸ್ನೇಹಿತರೆ ನೋಡಿ, ತಿಂದರೆ ಕಣ್ಣಿಗೆ ಒಳ್ಳೆಯದು, ಕಣ್ಣಿಗೆ, ಕಣ್ಣಿನ ಪೊರೆಗೆ, ಕಣ್ಣಿನ ದೃಷ್ಟಿಗೆ ಒಳ್ಳೆ ಚೆನ್ನಾಗೈತೆ ನೋಡಿ. ತಿಂದು ತೋರಿಸ್ತೀನಿ ನಿಮ್ಗೆ ನಾನು. ಇದರಲ್ಲಿ ಹಾಲಿನ ಮರಿಗಳು ಇರ್ತಾವಲ್ಲ, ಮರಿಗಳೆಲ್ಲ ಹಾಲು ತುಂಬಿರ್ತವೆ. ಅದು ತಿಂದಾಗ ನಮ್ಮ ಕಣ್ಣಿಗೆ ಒಳ್ಳೆ ದೃಷ್ಟಿ ಚೆನ್ನಾಗಿರ್ತದೆ ನಮಗೆ, ಒಳ್ಳೆ ಚೆನ್ನಾಗೈತೆ. ಇಲ್ಲಿ ನೋಡ್ರಿ, ನಾವೇನೋ ಒಂದ್ ಜೇನದೆ ಅಂತ ಬಂದ ನಾವು, ಪಕ್ಕದಲ್ಲಿ ಇನ್ನೊಂದು ಜೇನದ ಗೊತ್ತಿರಲ್ಲ, ಏನಪ್ಪ ಹುಳ ಹೋಯ್ತವೆ ಅಂತ. ಇದು ಪಕ್ಕದಲ್ಲಿ ಹುಡುಕುತ್ತಿದ್ದ ಬಳಿ ಕಾಲು ಸಿಗ್ತದಂತಲ್ಲ, ಹಂಗೆ ಹಂಗೆ ಪಕ್ಕದಲ್ಲಿ ಇನ್ನೂ ಒಂದು ಜೇನದೆ, ಅದನ್ನು ಕೀಳ್ತೀನಿ ಬನ್ನಿ, ಬಿಡಲ್ಲ ಈಗ ಅದು ಕಿತ್ಕೊಂಡು ಹೋಗೋಣ. ಅದನ್ನು ಬಂದ್ಬಿಟ್ಟಿದೀವಿ. ಕಚ್ಚೂರು ಕತ್ಲಿ ಪರವಾಗಿಲ್ಲ, ಕಿತ್ತಾಕ್ಬಿಡ್ತೀನಿ ಬನ್ನಿ ಸ್ನೇಹಿತರೆ.
ಆದ್ರೆ ಏನಪ್ಪ ಅಂದರೆ ಅವು ಜಗ್ಗಿಸ್ಬಾರ್ದು, ಅವ್ರ ಮನೆ ಅಳ್ಳಾಡಿಸ್ಬಾರ್ದು. ಅಲ್ಲಿ ಜಗ್ಗಿಸ್ಬಿಟ್ಟೆ ಅದರಿಂದನೇ ಒಂದು ಹತ್ತು ಹುಳ ಕಚ್ಬಿಟ್ಟ ಕೈಗೆ. ಅವು ಜಗ್ಗಿಸ್ಬಾರ್ದು, ಜಗ್ದಂಗೆ ಜಗ್ಗಿಸ್ದಂಗೆ ಕಿತ್ತರೆ ಪರವಾಗಿಲ್ಲ. ನಾನು ಒಂದದೇ ಅನ್ಕೊಂಬಂದೆ, ಇನ್ನೊಂದದೇ ನೋಡಿ ಹಂಗೆ ಆಯ್ತು. ನಿಮ್ಗೆ ಕಾಣಿಸ್ತಾ ಇರ್ಬೋದು ಒಳಗಡೆ ಹುಷಾರಾಗೋದು. ಸಿ ಮಣ್ಣಾಗ್ದಂಗೆ ಕಿಳ್ತೀನಿ, ಸ್ವಲ್ಪ ಮಣ್ಣಾಗ್ಬಿಟ್ಟಿತ್ತು, ಇಲ್ಲದ್ರೆ ವೇಸ್ಟ್ ಆಗ್ಬಿಡ್ತದೆ. ಇದೇನಪ್ಪ ಇದು ಅಂತೀನಿ ನಾನು, ಇಲ್ಲಿ ಹುಳ ಆಡ್ತಾವಲ್ಲ ಅಂತ. ಅಲ್ಲೊಂದು ಹುಳ ಇಲ್ಲೊಂದು ಪಕ್ಕದಲ್ಲೇ ಕಟ್ಬಿಡ ನೋಡಿ. ನಾನು ಕನ್ಫ್ಯೂಸ್ ಮಾಡ್ಕೊಬಿಟ್ಟಿದ್ದೆ, ಏನು ಒಂದೇ ಅಲ್ಲಿಂದ ಇಲ್ಲಿ ಗಂಟೆ ಕಟ್ಬಿಡಿಯತ್ತೆ ಅಂತ. ನೋಡಪ್ಪ ಅಂತ ನೋಡ್ತೀನಿ, ಹತ್ಕಿದ್ ಕಲೆಕ್ಷನ್ ಇಲ್ಲ, ಅದೇ ಬೇರೆ ಇದೇ ಬೇರೆ, ಪಕ್ಕ ಪಕ್ಕದಲ್ಲೇ ಕಟ್ಬಿಡ ನೋಡಿ. ಇದು ಒಳ್ಳೆ ತುಪ್ಪ ಅದೇ ಸ್ನೇಹಿತರೆ, ಅದು ಇತ್ತು. ಅದು ಸ್ವಲ್ಪ ಜಾಗ ಇರಲ್ಲ ಕಟ್ಟಿಗೆ, ಅವಕ್ಕೆ ಜಾಗ ಇರ್ಬೇಕು ಕಟ್ಟಿಗೆ. ಅದರಿಂದನೇ ನಿಧಾನಕ್ಕೆ ಆದಷ್ಟು ಕೀಳ್ತೀನಿ, ಮಣ್ಣಾಗ್ದಂಗೆ. ನಾನು ಏನು ಆಯ್ದ ಥರದೇ ಬಂದ್ಬಿಟ್ಟೆ ಕಿತ್ಕೊಂಡಾಗ ಕಲ್ಲಿನದು ಅಂದ್ಬಿಟ್ಟು ಬೇಗ ಅಂದ್ಬಿಟ್ಟು. ಪೂರ್ತಿ ಕಲ್ಲಲ್ಲೇ ಆದರೆ ಹೆಜ್ಜೆನ್ಗಳಾದರೆ ಏನು ಮಣ್ಣಾಗಲ್ತು. ಇದೊಂದು ಸ್ವಲ್ಪ ಇದೇನು ಗೊತ್ತೇ, ಮಣ್ಣಿನ ಉತ್ಗಳು, ಇಲಿ ಬಿಲ್ಗಳು ಈ ಕಲ್ಲು ಪಟ್ರೆಗಳಲ್ಲಿ ಈ ಥರದ ಕಟ್ಬಿಡ್ತದೆ. ಈ ಥರ ಕಲ್ಲು ಪಟ್ರೆ ಕಟ್ಟಿದಾಗ ಚೆನ್ನಾಗಿರೋ ಕಲ್ಲ ಕಟ್ಟಿದಾಗ ಮಣ್ಣಾಗಲ್ತು. ಇದೊಂದು ಸ್ವಲ್ಪ ಜೆ ಸಿ ಬಿಲ್ ಕೆಲಸ ಮಾಡೋರಲ್ಲ ಮಣ್ಣಲ್ಲಿ ಆಯ್ತಲ್ಲ, ಅದರಿಂದನೇ. ಆದ್ರೂ ನೀಟಾಗಿ ಕೀಳ್ತೀನಿ ನೋಡಿ, ತೋರಿಸ್ತೀನಿ ನಿಮ್ಗೆ ನಾನು. ಅದೇನು ಮಾಡ್ಬೇಕು ಗೊತ್ತೇ, ನಾವು ಉರ್ಬೇಕು. ಯಾವ ಥರ ಕಳ್ಳಿ ಉರುಪ್ತದಲ್ಲ ಸ್ನೇಹಿತರೆ, ಹಂಗೆ ಉರುಬ್ದಾಗ ಹುಳ ಎಲ್ಲ ಹಿಂದಕ್ಕೆ ಜಾಗ ಇದ್ದಾಗ ಹೊಂಟೋಗ್ಬಿಡ್ತವೆ. ಅವು ಏನು ನಮ್ಗೆ ಕಿತ್ಕೊಬಿಡ್ತಾರೆ ಅಂದ್ಬಿಟ್ಟು ಹೊಂಟೋಗ್ಬಿಡ್ತಾವೆ. ಅವಾಗ ನಾವೇನು ಮಾಡಬೇಕು, ಈಸಿಯಾಗಿ ಕಿತ್ಕೋಬೇಕು. ನಾವು ಇಲ್ದ ಗಲಾಟೆ ಮಾಡಿ ಅದು ಜಗ್ಗಿಸ್ದಂಗೆ ಜಗ್ಗಿಸ್ಬಿಟ್ರೆ ಏನು ಮಾಡ್ತವೆ, ಬಂದು ಕಚ್ಬಿಡ್ತವೆ. ಅದ್ರಲ್ಲಿ ಒಂದು ಏಳೆಂಟು ಹತ್ತು ಹುಳ ಕಚ್ಬಿಟ್ಟು ನೋಡಿ, ಹಂಗೂ ಇಲ್ಲೊಂದು ಕಚ್ಬಿಡ್ತು, ಮೂಗಿನ ಮೇಲೆ ಒಂದು ಕಚ್ಬಿಡ್ತು. ಓಡ್ ಬಂದು ಅವಕ್ಕೆ ಕಣ್ಣು ಮೂಗು ತಲೆ ಅಂದರೆ ಕಪ್ಪು ಕಲರ್ ಅಂದರೆ ಭಾಳ ಅವಕ್ಕೆ ಬೇಗ ಬಂದು ಬಂದು ಕಚ್ಚಾಡ್ಗೆನೆ ಕಚ್ಬಿಟ್ಟು ಸತ್ತೇ ಹೋಗ್ಬಿಡ್ತದೆ ಮುಳ್ಬಿಟ್ಬಿಟ್ಟು. ಮೊದಲು ಉರ್ಬಿ ಉರ್ಬಿ ಓಡಿಸ್ಬಿಡ್ಬೇಕು. ಒಂದು ಅಚ್ಚೆ ಮಾಡ್ಕೊಬಿಡ್ತೀನಿ ರೀ ಅದನ್ನ ಕಟ್ ಮಾಡೋಕ್ಕೆ.
ಅದು ಬೇಗ ಕಟ್ಟು ಕಚ್ಚಿಬಿಡ್ತದೆ ಎಲ್ಲ. ನೋಡಿ ಸ್ನೇಹಿತರೆ, ಒಳ್ಳೆ ತುಪ್ಪದ ಕೊಡ ಸ್ನೇಹಿತರೆ. ಇದು ಒಂದು ಸ್ವಲ್ಪ ಹಳೇದೇನೆ ಜೇನು, ಆದ್ರೆ ತುಪ್ಪ ಸಖತ್ತಾಗೈತೆ. ಇನ್ನೊಂದು ಕಡ್ಡಿ ಕೊಡು, ಇನ್ನೊಂದು ಕಡ್ಡಿ ಕೊಡು, ಅದೆಲ್ಲ ನೀಟಾಗಿ ಕೊಟ್ಬಿಡ್ತೀನಿ. ಓಹೋ, ಹಾಕು ಹಾಕ್ಬೇಡ ನೋಡಿ, ಅವು ಕಚ್ತಾವೆ. ಒಳ್ಳೆ ತುಪ್ಪದ ಕೊಡ ಐತೆ ನೋಡಿ, ನೋಡಿ ಒಳ್ಳೆ ತುಪ್ಪದ ಕೊಡ, ಒಳ್ಳೊಳ್ಳೆ ಜೇನೈತೆ ಸ್ನೇಹಿತರೆ. ಏನು ಮಾಡೋ ಗೊತ್ತೇ ಸ್ನೇಹಿತರೆ, ಒಳ್ಳೆ ಸೂಟ್ ಕೇಸಲ್ಲಿ ದುಡ್ಡನ್ನ ಪ್ಯಾಕಿಂಗ್ ಮಾಡ್ತಾರಲ್ಲ ಒಂದು ಲೈನ್ ಲೈನಾಗೆ, ಆ ಥರ ಪ್ಯಾಕ್ ಮಾಡ್ಬಿಟ್ಟವೆ. ಈಗ ಒಂದು ತುಪ್ಪದ ಕೊಡ ಐತೆ, ನಾನು ನಿಮ್ಗೆ ತೋರಿಸ್ತೀನಿ ನೋಡಿ ಒಳಗಡೆ. ನೋಡಿ ಅದು ಏನಾಯ್ತೆ ನೋಡಿ, ಲೆಕ್ಕ ಹಾಕೊಳ್ಳಿ, ಹತ್ರ ತಗೊಂಬಂದು ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಐತೆ ಅಂತ. ಏನು ಸ್ನೇಹಿತರೆ, ತುಪ್ಪದ ಕೊಡಗಳು ಅದ್ಭುತವಾಗವೆ. ಓಹೋ, ಸರಿ ತಗೊಳ್ಳಿದ ತಗೊಳಕ್ಕೆ ಹೋಗಿದ. ಒಂದು ಮುಖ್ಯವಾದ ವಿಷಯ ಯಾರು ಹೇಳ ಹೇಳ್ತಾ ಇದ್ದೀನಿ ನೋಡಿ, ಅದ್ರ ಹಿಟ್ಟು ಅಂತಾರೆ. ಇದು ಇದು ಬಹಳ ಒಳ್ಳೆಯದು ಆರೋಗ್ಯಕ್ಕೆ. ಪ್ರತಿಯೊಂದು ಹೂದಲ್ಲಿ ತಗೊಬಂದು ಶೇಖರಣೆ ಮಾಡ್ತಾರೆ. ಇದು ಕಲರ್ ಕಲರ್ ಇರ್ತದೆ ನೋಡಿ, ಕೆಂಪು, ಹಳದಿ, ಈ ಥರ ಕಲರ್ ಕಲರ್ ಎಲ್ಲ ಇರ್ತದೆ ನೋಡಿ. ಇದು ಹಿಟ್ಟು ಅಂತೀವಿ ನಾವು. ಇದು ತಿಂದರೆ ದೇಹಕ್ಕೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇನ್ನು ಇದನ್ನ ಎಷ್ಟೋ ಜನ ಬಿಸಾಕ್ಬಿಡ್ತಾರೆ, ಬಿಸಾಕ್ಬೇಡಿ, ಸಿಕ್ಕಿದ್ರೆ ತಿನ್ನಿ. ಇದನ್ನ ಹಿಟ್ಟು ಅಂತಾರೆ, ಭಾಳ ರುಚಿಯಾಗಿರ್ತದೆ. ನಾವು ಒಂಥರ ಒಬ್ಬಿಟ್ಟಲ್ಲಿ ಹೂಣ ಇರ್ತದಲ್ಲ, ಆ ಥರ ಟೇಸ್ಟ್ ಇರ್ತದೆ. ಅದನ್ನ ತಿನ್ನಿ ನೀವು, ಆರೋಗ್ಯಕ್ಕೆ ಒಳ್ಳೆಯದು. ನೀನು ಹಾಕೊಂಡು ಇಕ್ತಾವೆ, ಅದಕ್ಕೆ ಏನು ಮಾಡಿ ಬೆಂಕಿ ಬಣ ತರಿಸಿದ್ದೀನಿ, ಹೊಗೆ ಹಾಕ್ಬಿಟ್ಕೊಳ್ಳ ಅಂದ್ಬಿಟ್ಟು ನೋಡೋಣ ಏನು ಒಳಗಡೆ ತುಪ್ಪ ಸರಿಯಾಗಿ ಕಟ್ಟೈತೆ. ಎರಡು ಜನ ಹಾಕೊಂಡು ಇಕ್ತಾವೆ. ಇದು ಮಾತ್ರ ಅದ್ಭುತವಾದ ಭಯಂಕರವಾದ ಜೇನು. ಎರಡು ಜೇನು ಹಾಕೊಂಡು ಇಕ್ಬಿಟ್ಟು ನೋಡಿ, ತುಪ್ಪ ನೋಡಿ, ಎರಡು ಹುಳನ ಎತ್ಬಿಟ್ಟ. ಇಂಥ ಇದಲ್ಲ ಜೇನಲ್ಲ, ಒಳಗೆ ಎಷ್ಟಾಯ್ತೋ ಗೊತ್ತಿಲ್ಲ ನನಗೆಲ್ಲ ಆಗಲ್ಲ. ಹುಳ ಮಾತ್ರ ಸರಿಯಾಗಿ ಕಚ್ಚವೆ.
ಹಂಗೂ ಒಂದು ಸ್ವಲ್ಪ ಮಣ್ಣಾಗೋಯ್ತು ನೋಡ್ರಿ. ಹೆಲ್ಮೆಟ್ ತೆಗಿತೀನಿ ತಡೀರಿ. ಇಲ್ಲ ಇಲ್ಲೇ ನೋಡಿರಿ ಸ್ನೇಹಿತರೆ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಎರಡು ನೋಡ್ರಿ ಸುತ್ಕೊಬಿಟ್ಟು ಯಾವ ಥರ ಮಾಡ್ತಾವ ಕಿತ್ತಾಡ್ತಾವಂತ. ಒಳ್ಳೆ ಮಿಲ್ಟ್ರಿ ಅವರು ಇದ ಮಾಡಕ್ಕೆ ಸುತ್ತ ನಿಂತ ಕಚ್ಚಕ್ಕೆ. ನನಗಂತೂ ಒಂದು ನೂರು ನೂರತ್ತು ಹುಳ ಕಚ್ಬಿಟ್ಟು ಭಯಂಕರವಾಗಿ ಬಿಡಬೇಡ್ದಲ್ಲ ಬಂದ್ಬಿಟ್ಟು ನಾನು ಕಿತ್ಬಿಟ್ಟಿದ್ದೀನಿ. ತುಪ್ಪ ಇನ್ನೂ ಐತೆ, ಆಯ್ತಾ ಇಲ್ಲ. ಹೊಗೆ ಹಾಕೋಕ್ಕಾಗಲ್ಲ, ಬೆಂಕಿ ಹತ್ಕೊಬಿಡ್ತು ಜಾಸ್ತಿ ಅಂದ್ಬಿಟ್ಟು ಹುಳ ಸತ್ತೈತೆ ಅಂದ್ಬಿಟ್ಟು ನಾನು ಇನ್ನೂ ಮಾಡಲ್ಲ. ನೋಡಿ ಇಲ್ಲಿ ಐತೆ, ನೀವು ನೋಡ್ಬೋದು, ಇಲ್ಲಿ ಕಾಣಿಸ್ತಾ ಐತೆ ನಿಮ್ಮ ಕಣ್ಣಿಗೆ. ಹತ್ರಕ್ಕೆ ಹೋಗಕ್ಕಿಲ್ಲ.